ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ದೇವಲ ಗಾಣಗಾಪುರದ ಗುಳವಣಿ ಮಹಾರಾಜ ಮಠದಲ್ಲಿ ನವ ಕರ್ನಾಟಕ ಸುದ್ದಿವಾಹಿನಿಯ ಪ್ರಥಮ ವಾರ್ಷಿಕೋತ್ಸವ ಶನಿವಾರ ವಿಜೃಂಭಣೆಯೊಂದಿಗೆ ಜರುಗಿತು. ವಾರ್ಷಿಕೋತ್ಸವದ ಅಂಗವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ, ಪೌರ ಕಾರ್ಮಿಕರಿಗೆ ಗೌರವ ಸಮರ್ಪಣೆ ಹಾಗೂ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಕಾರ್ಯಾಗಾರ ಕಾರ್ಯಕ್ರಮ, ಸನ್ಮಾನ ಸಮಾರಂಭ ಮತ್ತು ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಪ್ರಮಾಣ ಪತ್ರ ನೀಡುವ ಮೂಲಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಸಂವಿಧಾನದ ನಾಲ್ಕನೇ ಅಂಗವಾಗಿರುವ ಮಾಧ್ಯಮದ ಮಹತ್ವವನ್ನ ಸ್ಮರಿಸುವ ಸಲುವಾಗಿ ಸಂವಿಧಾನ ಪೀಠಿಕೆ ವಾಚನದ ಮೂಲಕ ಚಾಲನೆ ನೀಡಲಾಯಿತು.
ಏನು ಅದೇ ರೀತಿಯಾಗಿ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ, ಅವರಿಗೆ ಕೂಡ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಏನು ಅದೇ ರೀತಿಯಾಗಿ ಕಾರ್ಯಕ್ರಮದ ಫೋಟೋ ಪೂಜೆಯನ್ನು ನೆರವೇರಿಸಲು ವೇದಿಕೆ ಮೇಲೆ ಆಸೀನರಾಗಿರುವ ಶ್ರೀ ಪ್ರಿಯಾಂಕ್ ಭಟ್ ನಾಗೇಶ್ ಪ್ರಿಯಾಂಕ್ ಭಟ್ ನಾಗೇಶ್ ಆಮೇಲೆ ಪೂಜಾರಿ, ಸಾರ್ವಕಾಲಿಕ ಕಾರ್ಯದರ್ಶಿಗಳು, ಪ್ರಧಾನ ಅರ್ಚಕರು, ದತ್ತಾತ್ರೇಯ ದೇವಸ್ಥಾನ ಗಾಣಗಾಪುರ, ಇವರಿಗೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ದೇವರಗಾಣಗಾಪುರದ ಪಿ ಎಸ್ I ಆಗಿರ್ತಕ್ಕಂಥ ಸಂಗೀತ ಸಿಂಧೆ ಮೇಡಮ್ ಅವರು ಕೂಡ ಏನೇ ಕೆಲವೇ ಕ್ಷಣಗಳಲ್ಲಿ ಆಗಮಿಸ್ತಾ ಇದ್ದಾರೆ, ಅವರಿಗೆ ಕೂಡ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ
ಗ್ರಾಮದ ಕೋಲಿ ಸಮಾಜದ ಹಿರಿಯ ಮುಖಂಡ ಮಾರುತಿ ಮೂರನೆತ್ತಿ ಮಾತನಾಡಿ, ನವ ಕರ್ನಾಟಕ ಸುದ್ದಿವಾಹಿನಿ ಆರಂಭವಾದ ಬಳಿಕ ನಮ್ಮ ಗ್ರಾಮದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು ನಡೆದಿವೆ. ಜನಸಾಮಾನ್ಯರ ಸಮಸ್ಯೆಗಳನ್ನ ಧ್ವನಿಯಾಗಿಸುವಲ್ಲಿ ಈ ವಾಹಿನಿಯ ಪಾತ್ರ ಶ್ಲಾಘನೀಯ ಎಂದರು.
ಈ ನವ ಕರ್ನಾಟಕ ಸುದ್ದಿವಾಹಿನಿ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕಂತ ನಾನು ಹೆಚ್ಚಿಗೆ ಯಾವತ್ತೂ ಮಾತಾಡಿಲ್ಲ. ಆದರೂ ಕೂಡ ಅಭಿಮಾನಪೂರ್ವಕವಾಗಿ ರಾಜಶೇಖರ್ ಅವರ ಒಂದು ಇಚ್ಛೆಯ ಮೇರೆಗೆ ತಮ್ಮೆದುರಿಗೆ ನಿಂತು ಮಾತಾಡ್ತಾ ಇದ್ದೀನಿ. ಒಂದು ವರ್ಷ ಈ ಸುದ್ದಿವಾಹಿನಿ ಮಾಡಿರೋ ಕೆಲಸ ಜನರಲ್ಲಿ ಭಯ ಭೀತಿ ಹುಟ್ಟಿಸಿದೆ. ಇದು ಒಂದು ವರ್ಷದ ಸಾಧನೆ ಅಲ್ಲ, ಅನೇಕ ರೀತಿಯ ಸಮಾಜದಲ್ಲಿರುವಂತ ಏನೋ ಏಳು ಬೀಳುಗಳು, ಕಷ್ಟ ಸುಖಗಳು, ಏರ್ಪೇರು ಏನೇ ಇದ್ರೂ ಕೂಡ ಅವು ತಿದ್ದುವಂತ ಕೆಲಸ ಈ ವಾಹಿನಿಗಳು ಮಾಡ್ತವೆ. ಮೊದಲು ನಾವು ಈ ವಾಹಿನಿ ನೋಡಿರ್ಲಿಲ್ಲ. ಅದಕ್ಕಿಂತ ಮೊದಲು ಈ ವಾಹಿನಿ ಹುಟ್ಟಿದ ಮೇಲೆ ಗಾಣಗಾಪುರ ಬಹಳಷ್ಟು ಜಾಗರ ಆಗ್ಯದಂತ ನನ್ನ ಅನಿಸಿಕೆ ಅದು. ಅದಕ್ಕ ಈ ವಾಹಿನಿಯವರು ಎಲ್ಲಾ ಹುಡುಗರು ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರನ್ನು ಅವ್ರು ಮಾಡುವಂತ ಕೆಲಸಕ್ಕ ನಾವು ಮೆಚ್ಚುಗೆ ಸೂಚಿಸಲೇಬೇಕಾಗ್ಯದ. ಅದಕ್ಕ ಯಾಕಂದ್ರೆ ಸಮಾಜದಾಗ ಇರುವಂತ ಕೆಟ್ಟ ಕೆಲಸಗಳಿಗೆ ಇವರಿಂದ ಒಂದು ಭಯ ಹುಟ್ಟುತ್ತದ. ಭಯ ಹುಟ್ಟುತ್ತ ಅಂತ ಹೇಳಿ ಈಗೆಲ್ಲರೂ ನಾವು ಹೆಚ್ಚಿಗೆ ನಾವು ಎಲ್ಲ ಕೆಟ್ಟ ಕೆಲಸನೇ ಮಾಡ್ತಿದ್ದೇವೆ ಅಂತಲ್ಲ. ಈ ಈ ಸುದ್ದಿ ವಾಹಿನಿ ಗಾಣಗಾಪುರದ ಮಟ್ಟಿಗಂತೂ ಬಹಳಷ್ಟು ಹೆಸರು ಮಾಡಿದೆ. ಅದರಲ್ಲಿ ರಾಜಶೇಖರ್ ಮಾತಾಡಿ ಅಂತ ಅನ್ನೋ ಒಂದು ಒಂದು ಕಿರೀಟದಲ್ಲಿ ಮುಂಚೂಣಿಯಲ್ಲಿರುವಂತ ಒಂದು ರತ್ನ ಅಂತ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಅವರಿಗೆ ಮಾರ್ಗದರ್ಶಕರಾಗಿ ಪಗಡೆ ಸರ್ ಹರ, ಆಮೇಲೆ ಇನ್ನಿತರ ಅವ್ರ ಗೆಳೆಯರ ಬಳಗ ಕಟ್ಕೊಂಡಾರ. ಈ ಊರಾಗ ಒಂದು ಅಚ್ಚುಮೆಚ್ಚಿನ ಮನೆ ಮಗ, ಊರಿನ ಮಗ ಅಂತ ಹೇಳಕ್ಕೆ ನಾನು ಹೆಮ್ಮೆ ಪಡ್ತೀನಿ.
ದಲಿತ ಮುಖಂಡ ಹಾಗೂ ದೇವಲ ಗಾಣಗಾಪುರ ಪಂಚಾಯಿತಿ ಮಾಜಿ ಅಧ್ಯಕ್ಷ ಗುಂಡಪ್ಪ ಹೊಸಮನಿ ಮಾತನಾಡಿ, ಸುದ್ದಿವಾಹಿನಿಗಳು ಸತ್ಯದ ಪರವಾಗಿ ನಿಲ್ಲಬೇಕು. ಸುಳ್ಳು ಸುದ್ದಿಯಿಂದ ನಿರಪರಾಧಿಗಳಿಗೆ ಅನ್ಯಾಯವಾಗುತ್ತಿದೆ. ನವ ಕರ್ನಾಟಕ ವಾಹಿನಿ ಬಡ ಮತ್ತು ನಿರ್ಗತಿಕರಿಗೆ ನ್ಯಾಯ ದೊರಕಿಸುವ ಕಾರ್ಯವನ್ನ ಮುಂದುವರೆಸಲಿ ಎಂದು ಆಶಿಸಿದರು.
ನಮ್ಮ ಮಾತೋಜಿಯವರ ಬಗ್ಗೆ ಹೇಳ್ಬೇಕಾದ್ರೆ, ಅವರು ಕಡ ಬಡ ಕಡು ಬಡತನದಲ್ಲಿ ಬಂದವರು. ಒಂದು ಹಿಂದುಳಿದ ವರ್ಗದ ವರ್ಗದ ವರ್ಗದಲ್ಲಿ ಹುಟ್ಟಿ ತಮ್ಮದೇ ಆದ ಒಂದು ವಿದ್ಯಾಭ್ಯಾಸವನ್ನು ಮುಗಿಸಿಕೊಂಡು ಇಲ್ಲೇ ಒಂದು ಪ್ರೈವೇಟ್ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಾ ಈ ಒಂದು ಸಾರ್ವಜನಿಕ ಸಾರ್ವಜನಿಕ ಕ್ಷೇತ್ರದಲ್ಲಿ ನಡೆಯುವ ಅನ್ಯಾಯ, ಅತ್ಯಾಚಾರ, ಅಕ್ರಮಗಳನ್ನ ಈ ಒಂದು ಮಾಧ್ಯಮದ ಮುಖಾಂತರ ಜನರಿಗೆ ತಿಳಿಸಬೇಕು, ಪ್ರಜಾಪ್ರಭುತ್ವ ಎತ್ತಿ ಹಿಡಿಬೇಕು ಅನ್ನುವ ನಿಟ್ಟಿನಲ್ಲಿ ಒಂದು ಸುದ್ದಿ ವಾಹಿನಿಯನ್ನು ಪ್ರಾರಂಭ ಪ್ರಾರಂಭ ಮಾಡಿದ್ದಾರೆ. ಅದು ಇಂದಿಗೆ ಒಂದು ವರ್ಷದ ಮುಗಿಸಿ ಎರಡನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡುತ್ತೇವೆ ಮಾಡುತ್ತಿದೆ. ಇಂಥ ಒಂದು ಸಂದರ್ಭದಲ್ಲಿ ಅವರಿಗೆ ನಾವು ನಮ್ಮ ಊರಿನ ವತಿಯಿಂದ, ಬಂದ ಎಲ್ಲರ ವತಿಯಿಂದ ಅವರಿಗೆ ಇನ್ನೂ ನಮ್ಮ ಹಾರೈಕೆಗಳನ್ನ ಸಲ್ಲಿಸುತ್ತಿದ್ದೇವೆ. ಇನ್ನು ಇದೇ ರೀತಿ ಅವರ ಒಂದು ಸುದ್ದಿವಾಹಿನಿ ಎಲ್ಲ ರೀತಿಯಲ್ಲಿ ಮುಂದುವರಿಯಲಿ. ಇವತ್ತಿನ ದಿನ ಗಾಣಗಾಪುರದಲ್ಲಿ ಅವರು ಏನು ಕಾರ್ಯಕ್ರಮ ಮಾಡ್ತಾ ಇದ್ದಾರಲ್ಲ, ಇಂಥ ದೊಡ್ಡ ಕಾರ್ಯಕ್ರಮ ಅಫಜಲ್ಪುರದಲ್ಲಿ ಆಗಲಿ, ತಾಲೂಕು ಮಟ್ಟದಲ್ಲಿ ಆಗಲಿ, ಜಿಲ್ಲಾ ಮಟ್ಟದಲ್ಲಿ ಆಗಲಿ, ಅವರು ನಮ್ಮ ಕರ್ನಾಟಕದಲ್ಲಿ ಅವರ ಹೆಸರು ಉಳಿಯಲಿ, ಬೆಳೆಯಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದ. ಆದ್ರೆ ಇವತ್ತಿನ ದಿನ ನಾವು ಸುದ್ದಿ ವಾಹಿನಿಗಳನ್ನ, ವಾಟ್ಸ್ಆಪ್ ಗ್ರೂಪ್ಗಳನ್ನ, ಈ ಒಂದು ಫೇಸ್ಬುಕ್ ಇಂಥ ಯಾವುದೇ ಒಂದು ಸಾಮಾಜಿಕ ಜಾಲತಾಣಗಳನ್ನ ನೋಡಿದ ನೋಡಿದಾಗ ಹೆಚ್ಚು ಕಮ್ಮಿ ನಿರ ನಿರಪರಾಧಿಗಳಿಗೆ ಶಿಕ್ಷೆ ಆಗ್ತಿದೆ, ಸುಳ್ಳು ಸುದ್ದಿ ಸತ್ಯ ಆಗ್ತಿದೆ, ಸತ್ಯ ಸುದ್ದಿ ಸುಳ್ಳು ಆಗ್ತಿದೆ. ಆ ರೀತಿ ಎಲ್ಲ ಮೀಡಿಯಾದವರಿಗೆ, ಎಲ್ಲ ವಾಹಿನಿಯವರಿಗೆ ನಾನು ಹೇಳುವುದಿಷ್ಟೇ, ಶಿಕ್ಷೆ ಎಂತವರಿಗೆ ಆಗ್ಬೇಕು? ಸುಳ್ಳರಿಗೆ, ಖದಿಮರಿಗೆ, ಭ್ರಷ್ಟಾಚಾರಗಳಿಗೆ, ಲಂಚಕೋರಗಾರಿ ಲಂಚಕೋರರಿಗೆ, ಮೋಸಗಾರರಿಗೆ, ಯಾವುದೇ ಒಂದು ಅಧಿಕಾರವನ್ನು ಇಟ್ಟುಕೊಂಡು ದಬ್ಬಾಳಿಕೆ ಮಾಡಿಕೊ ಮಾಡುವವರಿಗೆ ಅಂತವರಿಗೆ ಶಿಕ್ಷೆ ಆಗ್ಬೇಕು. ಯಾವತ್ತೂ ಸುಳ್ಳಿಗೆ ಶಿಕ್ಷೆ ಆಗ್ಬೇಕು, ನ್ಯಾಯ ಗೆಲ್ಲಬೇಕು. ನ್ಯಾಯದ ಪರವಾಗಿ ಮೀಡಿಯಾದವರೆಲ್ಲರೂ ಇರಬೇಕು, ಅವ್ರ ಜೊತೆಗೆ ನಾವೆಲ್ಲರೂ ಇರಬೇಕು. ಅಂದಾಗ ಮಾತ್ರ ಸತ್ಯ ಉಳಿತದ, ಸುಳ್ಳು ಸಾಯ್ತದ. ಅಂತ ನಿಟ್ಟಿನಲ್ಲಿ ಪ್ರಜಾ ಪ್ರ- ಪ್ರತಿಯೊಂದು ಮೀಡಿಯಾದವರು ಕೆಲಸ ಮಾಡ್ಬೇಕು. ನಮ್ಮ ಮಾತೋಳಿ ಅವರು, ನಮ್ಮ ಪಗಡೆ ಸರ್ ಅವ್ರ ಜೊತೆಗೂಡಿ, ನಮ್ಮ ಪಗಡೆ ಸರ್ ನಮ್ಮ ಜಿಲ್ಲಾದಾಗ ಬಹಳ ಹೆಸರು ಮಾಡಿದವ್ರ ಮಲ್ಲಿಕಾರ್ಜುನ್ ಪಗಡೆ ಅವರು. ಅವ್ರಿಗೆ ನಾವು ಮುಂಚೆ ನೋಡಿದೆ, ಭೇಟಿಯಾಗಿದ್ದೆವು. ಯಾವತ್ತು ಅವ್ರು ನಾವು ಸುದ್ದಿ ವಾಹಿನಿ ಒಳಗೆ ನೋಡ್ಕೊತಿರ್ತೇವೆ. ಒಳ್ಳೆ ಹೆಸರು ಮಾಡ್ಯಾರ. ಅವ್ರ ಜೊತೆಗೆ ಅವ್ರ ಒಬ್ಬರದಿಂದ ಸಾಧ್ಯ ಇಲ್ಲ. ಇವತ್ತು ಮಾತೋಳಿದಿಂದ ಈ ಈ ಕೆಲಸ ಮಾಡಕ್ ಸಾಧ್ಯ ಇಲ್ಲ. ಅವ್ರ ಜೊತೆಗೆ ಸುಮಾರು ಎಂಟು ಜನ ಹೊರ ಈ ಮೀಡಿಯಾದಾಗ ಈ ಪಗಡೆ ಜೊತೆಗೆ ಎಷ್ಟೋ ಜನ ದುಡಿತಾರ. ಅವರೆಲ್ಲರೂ ಒಮ್ಮತದಿಂದ ಕೈ ಕೈ ಸೇರಿಸಿ ದುಡಿದಾಗ ಮಾತ್ರ ಈ ಪಗಡೆನಂತವ್ರು, ಈ ನಮ್ಮ ಮಾತೋಳಿ ಅಂತವ್ರು, ಸುಮಾರು ಜನ ಮಿತ್ರರು ಎಲ್ಲರೂ ಮುಂದೆ ಬರ್ಲಿಕ್ಕೆ ಸಾಧ್ಯ ಅದ.
ಇದೇ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೆದವು.
ಭರತ್ ನಂದಕುಮಾರ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಭರತ್ ನಂದಕುಮಾರ್ ಪೂಜಾರಿ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು.
ಅಧ್ಯಕ್ಷೀಯ ಭಾಷಣದಲ್ಲಿ ಮಲ್ಲಿಕಾರ್ಜುನ ಪಗಡೆ ಅವರು ಮಾತನಾಡಿ, ದತ್ತ ಕ್ಷೇತ್ರ ಗಾಣಗಾಪುರವು ಸಾಮಾಜಿಕ ಹೋರಾಟಗಾರ ವಿಠಲ್ ಹೇರೂರವರು ನಡೆದು ಹೋದ ಪವಿತ್ರ ನೆಲ. ಪತ್ರಕರ್ತರು ಚೂರಿಯಾಗಲಿ ಚಾಕು ಆಗಲಿ, ಆದರೆ ಯಾರದೂ ಚಮಚ ಆಗಬಾರದು ಎಂಬ ವಿಠಲ್ ಹೇರೂರವರು ಮಾತು ಇಂದಿಗೂ ಕೂಡ ಪ್ರಸ್ತುತವಾಗಿದೆ. ಪತ್ರಕರ್ತರು ಸ್ವಾಭಿಮಾನದಿಂದ ನಿರ್ಭೀತಿಯಿಂದ ಸುದ್ದಿ ಮಾಡಿದಾಗ ಮಾತ್ರ ಸಮಾಜದಲ್ಲಿ ಸುಧಾರಣೆ ಸಾಧ್ಯ ಎಂದರು.
ಅವರು ಪೊಲೀಸ್ ಸಮಾಜದ ಹಿರಿಯರು, ಹುಟ್ಟು ಹೋರಾಟಗಾರರಾಗಿರ್ತಕ್ಕಂಥ ವಿಠಲ್ ಹೇರೂರವರ ತಿರುಗಾಡಿರ್ತಕ್ಕಂಥ ಪುಣ್ಯಭೂಮಿ ಇದು. ನಾನು ಮಾತಾಡ್ತೀನಿ ಅಂದ್ರೆ ಹೆಸರು ತಗೊಳ್ತಾ ಇದ್ರೆ ನನಗೆ ರೋಮಾಂಚನ ಆಗ್ತಾ ಇದೆ ಈ ಸಂದರ್ಭದಲ್ಲಿ. ಯಾಕೆ ರೋಮಾಂಚನ ಆಗುತ್ತೆ ಅಂತಂದ್ರೆ ಅಂತ ವ್ಯಕ್ತಿತ್ವ ಇದ್ದಾಗ ಮಾತ್ರ ರೋಮಾಂಚನ ಆಗ್ಲಿಕ್ಕೆ ಸಾಧ್ಯ ಇದೆ. ವಿಠಲ್ ಹೇರೂರವರು ನಮ್ಮ ಅವರ ದೇಹ ಮಾತ್ರ ಈಗ ಅಗಲಿ ಹೋಗಿದೆ, ಆದ್ರೆ ಪ್ರತಿಯೊಬ್ಬರಲ್ಲಿಯೂ ಕೂಡ ಅವರ ನೆನಪು ಉಳಿದಿದೆ ಅನ್ನೋದಕ್ಕೆ ಕಾರಣ ಅವರ ಕಾಯಕ, ಅವ್ರು ಮಾಡಿರ್ತಕ್ಕಂಥ ಸೇವೆ. ಮಾತಾಡೋದಕ್ಕೆ ಸಮಯ ಇಲ್ಲ, ಎರಡೇ ನಿಮಿಷದಲ್ಲಿ ಮುಗಿಸ್ತೀನಿ ಅಂತ ಹೇಳಿದ್ದೀನಿ. ವಿಠಲ್ ಹೇರೂರವರ ಮಾತು ಯಾವಾಗಲೂ ಕೂಡ ನನಗೆ ಒಂದು ರಿಪೀಟ್ ರಿಪೀಟ್ ಬರ್ತಾ ಇರುತ್ತೆ. ಚಾಕು ಆದ್ರೂ ಆಗು, ಚೂರಿ ಆದ್ರೂ ಆಗು, ಚಾಕು ಆದ್ರೂ ಆಗು, ಚೂರಿ ಆದ್ರೂ ಆಗು, ಚಮಚ ಮಾತ್ರ ಆಗ್ಬೇಡ ಅಂತ ಹೇಳಿದ್ರು. ಇದೆಂತ ಅದ್ಭುತವಾಗಿರ್ತಕ್ಕಂಥ ಮಾತು ಗೊತ್ತಾ? ಇದು ಪ್ರಮುಖವಾಗಿ ಪತ್ರಕರ್ತರಿಗೆ ಅನ್ವಯಿಸುತ್ತೆ. ನೀವು ಯಾರೋ ಹಂಗಿನಲ್ಲಿ ಇರಬೇಡಿ, ಇರಬೇಡಿ, ನೀವು ಯಾರಿಗೋ ಪಕ್ಕದಿರ್ತಕ್ಕಂಥ ಕೆಲಸ ಮಾಡಬೇಡಿ. ಇಡೀ ದೇಶದಲ್ಲಿ ನಾಲ್ಕನೇ ಅಂಗ ಅನ್ಸ್ಕೊಂಡಿರ್ತಕ್ಕಂಥದ್ದು ಪತ್ರಕರ್ತರಿಗಾಗಿ. ಪತ್ರಕರ್ತರು ಮನಸ್ಸು ಮಾಡಿದ್ರೆ ನೂರಾರು ಸಮಸ್ಯೆಗಳನ್ನ ಕ್ಷಣ ಮಾತ್ರದಲ್ಲಿ ಬಗೆಹರಿಸಿರ್ತಕ್ಕಂಥ ತಾಕತ್ತು ಯಾರಿಗಾದ್ರೂ ಇದ್ರೆ ಅದು ಸಾಮಾನ್ಯ ಪತ್ರಕರ್ತರಿಗಿದೆ. ಆದ್ರೆ ದುರ್ದೈವದ ಸಂಗತಿ, ಇಲ್ಲಿ ಸ್ಟೇಜ್ ಮೇಲೆ ಮಾತಾಡಬೇಕಂದ್ರೆ ಹೇಳ್ತಾ ಇದ್ರು ಸರ್, ಸಾಕಷ್ಟು ವಿಷಯಗಳು ನಿರಪರಾಧಿಗಳಿಗೆ ಏನಪ್ಪಾ ಅಂದ್ರೆ ಶಿಕ್ಷೆ ಆಗ್ತಿರ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅಪರಾಧಿಗಳು ಕಾನೂನಿನ ಕುಣುಕಿಯಿಂದ ಮುಚ್ಚಿ ಹೋಗ್ತಾ ಇದ್ದಾರೆ ಎನ್ನುವ ಬೇಸರದ ಮಾತುಗಳನ್ನಾಡಿದ್ರು. ಅದು ಪ್ರತಿಶತವಾಗಿ ಸತ್ಯವಾಗಿರ್ತಕ್ಕಂಥ ಮಾತು, ಅದೆಲ್ಲರೂ ಕೂಡ ಒಪ್ಕೊಳ್ಳೇಬೇಕು. ಅವರಿಗೆ ಮೊದಲನೇದಾಗಿ ಈ ವೇದಿಕೆಯ ಮೇಲೆ ಆ ಮಾತುಗಳನ್ನ ಹೇಳಿ ಧೈರ್ಯ ತೋರಿಸಿದ್ದಕ್ಕಾಗಿ ಅವರಿಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯಿಂದ ಅವರಿಗೆ ಅಭಿನಂದನೆ.
ಪತ್ರಕರ್ತ ಅಂದ್ರೆ ಯಾರು? ಸಮಾಜದಲ್ಲಿ ಆಗು ಹೋಗುಗಳು, ಸಮಸ್ಯೆಗಳನ್ನ ತಿದ್ದುವ ಏಕೈಕ ತಾಕತ್ತು ಇರ್ತಕ್ಕಂಥ ಜೀವಿ ಅದು ಪತ್ರಕರ್ತ. ಅದನ್ನ ಸರಿಯಾದ ಪ್ರಮಾಣದಲ್ಲಿ ಬಳಸಿಕೊಂಡ್ರೆ ನಾವು ನೂರಾರು ಜನರ ಸಮಸ್ಯೆಯನ್ನು ಬಗೆಹರಿಸಬಹುದು. ಅದಕ್ಕೆ ವಿಠಲ್ ಹೇಳುವ ಮಾತನ್ನ ಯಾಕೆ ತಿಳಿಸ್ತೀನಿ, ನೀವು ಯಾವತ್ತೂ ಚರ್ಚೆ ಆಗಬೇಡಿ. ನೀವು ಕೇವಲ ಯಾರಿಗೂ ಕೂಡ ಗುಲಾಮರಾಗಿ ಪತ್ರಕರ್ತರಂದ್ರೆ ಕೇವಲ ಸಾರ್ವಜನಿಕರಿಗೆ ಮಾತ್ರ ಗುಲಾಮರಾಗ್ರಿ. ಸಾರ್ವಜನಿಕ ಸಮಸ್ಯೆಯನ್ನು ಬಗೆಹರಿಸಿ ಅವರು ನಿಮ್ಮನ್ನ ಅಂಗೈಯಲ್ಲಿ ಇಟ್ಟುಕೊಂಡು ಪೂಜೆಯನ್ನ ಮಾಡ್ತಿರ್ತಕ್ಕಂಥ ದಿನಗಳು ಬರ್ತವೆ. ಪತ್ರಕರ್ತರು ಹಂಚಿಕೊಂಡಿರ್ತಕ್ಕಂಥ ಇತ್ತೀಚೆಗೆ ಏನಾಗ್ತಾ ಇದೆ ಅಂದ್ರೆ ತನ್ನ ತನ್ನ ಚಾಂಡಲಿಟಿಯನ್ನ ತೋರಿಸೋ ಕಾರಣಕ್ಕಾಗಿ ನಾನು ದೊಡ್ಡ ವ್ಯಕ್ತಿ ಅಂತ ಸಮಾಜಕ್ಕೆ ತೋರಿಸ್ಕೊಳ್ಬೇಕು, ನನ್ನ ಇಲ್ಲೇ ದೊಡ್ಡ ಪ್ರಮಾಣದಲ್ಲಿದೆ ಅನ್ನೋ ತೋರಿಸೋ ಕಾರಣಕ್ಕಾಗಿ ಪತ್ರಕರ್ತರಾಗ್ತಾ ಇದ್ದಾರೆ. ಆದ್ರೆ ನಿಜವಾಗ್ಲೂ ಕೂಡ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಸಮಾಜ ಸೇವೆಯನ್ನು ಮರಿತಾ ಇದ್ದೀರಿ ಈ ಸಂದರ್ಭದಲ್ಲಿ. ಇದು ಬೇಕಾಗಿರುವ ಸಂಗತಿ. ಹಾಗಾಗಿ ಮತ್ತೊಮ್ಮೆ ನಾನು ಕೊನೆಗೆ ಇಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಇಷ್ಟೊಂದು ತಾಳ್ಮೆಯಿಂದ ಕೂತಿದ್ದೀರಿ, ಜೊತೆಗೆ ಅವರ ಜೊತೆಯಲ್ಲಿ ಬಂದಿರತಕ್ಕಂಥ ಶಿಕ್ಷಕರು ತಾಳ್ಮೆಯಿಂದ ಕೂತಿದ್ದೀರಿ. ಯಾಕಂದ್ರೆ ಮಧ್ಯದಲ್ಲಿ ಕರೆಂಟ್ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾರಿಗೂ ಕೂಡ ಟೈಮ್ ಇಲ್ಲ. ಇವಾಗ ಮೊಬೈಲ್ ಅಲ್ಲಿ ಮೂವತ್ತು ಸೆಕೆಂಡ್, ಹತ್ತು ಸೆಕೆಂಡ್, ಐದು ಸೆಕೆಂಡ್ ಇಲ್ಲ, ಎಲ್ಲರೂ ಅದನ್ನ ಸ್ಕ್ರೋಲ್ ಮಾಡ್ತಾ ಇದ್ದೀವಿ. ಆದ್ರೂ ಕೂಡ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬೆಲೆ ಕೊಟ್ಟು ನೀವು ತಾಳ್ಮೆಯಿಂದ ಕೂತಿದ್ದೀರಲ್ಲ, ನಿಮ್ಗೆಲ್ರಿಗೂ ಅಭಿನಂದನೆ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ. ಹೆಚ್ಚಿನ ಮಾತು ಹೇಳಿ ಕೊನೆಯದಾಗಿ ವಿಠಲ್ ಹೇರೂರವರ ಕೊನೆಯ ಮಾತನ್ನು ಹೇಳಿ ನಾವೆಲ್ಲರೂ ಆ ಆ ಮಾತನ್ನು ನಾವು ನಿಜವಾಗ್ಲೂ ಕೂಡ ಜೀವನದಲ್ಲಿ ಅಳವಡಿಸ್ಕೋಬೇಕು. ನಾವೆಲ್ಲರೂ ಏನ್ ಮಾಡ್ತಾ ಇದ್ದೀವಿ ಅಂತಂದ್ರೆ ನಮಗಾಗಿ ಬದುಕ್ತಾ ಇದ್ದೀವಿ. ನಮಗಾಗಿ ಅಂತಂದ್ರೆ ನಾನು ನನ್ನದು, ನಾನು ದೊಡ್ಡ ಮನುಷ್ಯ ಅಂತ ಬದುಕ್ತಾ ಇದ್ದೀನಿ. ಅದು ನಿಜವಾಗ್ಲೂ ಕೂಡ ಸಮಾಜಕ್ಕಾಗಿ ಬದುಕುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದಕ್ಕೆ ವಿಠಲ್ ಹೇರೂರವರು ಹೇಳ್ತಾರೆ, ತನಗಾಗಿ ಬದುಕುವವರು ಬದುಕಲ್ಲ, ತನಗಾಗಿ ಬದುಕುವವರು ಬದುಕಲ್ಲ, ಪರರಿಗಾಗಿ ಬದುಕುವುದು ಪರಮಾತ್ಮರ ಬದುಕುವ ಅಂತ ಈ ಸಂದರ್ಭದಲ್ಲಿ ಹೇಳಿರ್ತಕ್ಕಂಥದ್ದು. ನೀವು ಜಗತ್ತಿನಲ್ಲಿ ಯಾರಿಗೂ ಕೂಡ ಮೆಚ್ಚಿಸುವ ಕೆಲಸಕ್ಕೆ ಹೋಗಬೇಡಿ, ನಿಮ್ಮನ್ನ ನೀವು ಮೆಚ್ಚಿಸಿ. ನೀವು ಸಮಾಜದಲ್ಲಿ ಏನು ಮಾಡ್ತಾ ಇದ್ದೀರಿ, ನಾನು ಏನು ಮಾಡಬಲ್ಲೆ ನೋಡಿ. ಯಾವಾಗ ವಿಠಲ್ ಹೇರೂರವರು ಹಲವು ವರ್ಷಗಳ ಕಳೆದ ಅಜಗರ ನಾವು ಉಳಿ ಉಳಿದಿದ್ದಾರೆ ಅಂತಂದ್ರೆ ಅವರ ಕಾಯಕ ಅವರನ್ನ ಉಳಿಸಿದೆ ಈ ಜಗತ್ತಿನಲ್ಲಿ. ಹಾಗೆ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಯಾವ್ದಾದ್ರೂ ಇದ್ರೆ ಅದು ಕಾಯಕ ಮಾತ್ರ. ಕಾಯಕದಿಂದ ಮನುಷ್ಯನಿಗೆ ವ್ಯಾಲ್ಯೂ ಸಿಗ್ತದೆ, ಮನುಷ್ಯನಿಂದ ಕಾಯಕಕ್ಕೆ ವ್ಯಾಲ್ಯೂ ಸಿಗೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ವಿದ್ಯಾರ್ಥಿಗಳಿಗೆ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಗಡಬಡಾಗಿದೆ, ಲೈಟ್ ಹೋಗಿದೆ, ಆ ಆ ಒತ್ತಡದಲ್ಲಿ ನಾನು ಮಾತಾಡಿದ್ದೀನಿ, ಯಾವುದೇ ರೀತಿ ಬೇಜಾರಾಗಬೇಡಿ. ಮತ್ತೊಮ್ಮೆ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಜೊತೆಗೆ ಈ ನವ ಕರ್ನಾಟಕ ಸುದ್ದಿವಾಹಿನಿಯ ಪ್ರಧಾನ ಸಂಪಾದಕರಾಗಿರ್ತಕ್ಕಂಥ ರಾಜಶೇಖರ್ ಮಾತೋಳಿ ಅವರಿಗೆ, ಆಕ್ಚುಲಿ ಅವರು ಇದು ಎರಡನೇ ವರ್ಷ ಅವ್ರು ಸುದ್ದಿವಾಹಿನಿ ತೆಗೆದು ಎರಡು ವರ್ಷ ಆಯ್ತು. ಇದೇ ಫೆಬ್ರವರಿ ಸರ್ ಇದೇ ಜನವರಿ ಇಪ್ಪತ್ತೆಂಟಕ್ಕೆ ಎರಡು ವರ್ಷ ಆಗುತ್ತೆ. ಆದ್ರೆ ಸರ್ ಪ್ರಥಮ ಮಾಡಲಾರೆ ಸೆಕೆಂಡ್ ಮಾಡಬಾರ್ದು ಅಂತ ಪ್ರಥಮ ವಾರ್ಷಿಕೋತ್ಸವ ಮಾಡಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಅವ್ರ ಇತಿಹಾಸದ ಪುಟದತ್ತ ಸೇರ್ಲಿ, ನಿಸ್ವಾರ್ಥತೆಯಿಂದ ಸೇವೆಯನ್ನು ಮಾಡಲಿ, ಅವರ ಸಮಸ್ಯೆಗಳಿಗೆ ಯಾವುದೇ ತೊಂದರೆ ಹಾಗೆ ನಾವು ಕೂಡ ಅವರ ಬೆಂಬಲವಾಗಿರ್ತೀವಿ. ಸಮಾಜ ಸೇವೆ ಮಾಡುವ ಶಕ್ತಿ ಇರಲಿ ಅಂತ ಸಂದರ್ಭದಲ್ಲಿ ಹೇಳ್ತೀನಿ. ಧನ್ಯವಾದಗಳು.
ಮುಖ್ಯ ಅತಿಥಿಗಳಾಗಿ ವಿಶೇಷ ಉಪನ್ಯಾಸಕರಾಗಿ ಡಾಕ್ಟರ್ ಸರ್ದಾರ್ ರಾಯಪ್ಪ, ಡಾಕ್ಟರ್ ಗುಂಡಣ್ಣ ಬಾಳಿ, ಡಾಕ್ಟರ್ ಅರುಣ್ ಕುಮಾರ್ ಹರಿದಾಸ್, ಶ್ರೀಮತಿ ಪ್ರಭಾವತಿ ಮೇತ್ರಿ, ದೇವೇಂದ್ರ ಹುಲ್ಲೂರು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಅತಿಥಿಗಳಾಗಿ ಸ್ಥಳೀಯ ಶಾಲೆಯ ಮುಖ್ಯ ಗುರುಗಳಾದ ಲಕ್ಷ್ಮಣ್ ಜೋಗೂರ್, ಮೆಹಬೂಬ್ ಕಣ್ಣಿ, ಬಸವರಾಜ್ ಹಡ್ಪದ್, ದ್ಯಾವಮ್ಮ ಸುನಂದಾ ಮಠ ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನ ರಾಜಶೇಖರ್ ಮಾತೋಳಿ ನೀಡಿದರು. ಸ್ವಾಗತ ಭಾಷಣವನ್ನ ಚನ್ನು ಅವರು ನೀಡಿದರು. ನಿರೂಪಣೆಯನ್ನ ಇಮ್ರಾನ್ ಮನಿಯಾರ ನಡೆಸಿಕೊಟ್ಟರು.
ನಾಯಕರತ್ನ ಪ್ರಶಸ್ತಿಗೆ ಆಯ್ಕೆಯಾಗುವ ಎಲ್ಲ ಸಾಧಕರಿಗೆ ಚಪ್ಪಾಳೆ ತಟ್ಟುವ ಮುಖಾಂತರ ಅಭಿನಂದಿಸಬೇಕೆಂದು ತಮ್ಮಲ್ಲಿ ವಿನಂತಿ ಕೊಡ್ತಾ ಇದ್ದೇನೆ.
ಒಟ್ಟಾರೆ ನವಕರ್ನಾಟಕ ಸುದ್ದಿವಾಹಿನಿಯ ಪ್ರಥಮ ವಾರ್ಷಿಕೋತ್ಸವವು ಮಾಧ್ಯಮದ ಸಾಮಾಜಿಕ ಹೊಣೆಗಾರಿಕೆಯನ್ನ ಪುನರುಚ್ಚರಿಸುವ ಸಾರ್ಥಕ ವೇದಿಕೆಯಾಗಿತ್ತು.